ಕೈಲ ಪದಕ ವಾಂಗನೋ ಯಾರು ಕೈಲ ಪದಕ ಪದಕೂಡ ಎಂಬುದು ಮನಿ ಕ್ರೀಡಾಕೂಟದಲ್ಲಿ ಗೆಲುವು ಸಾಧಿಸಿದ್ದ ವಿದ್ಯಾರ್ಥಿಯೊಬ್ಬ ಬಿಜೆಪಿ ನಾಯಕ ಅಣ್ಣಾಮಲೈ ಅವರಿಂದ ಪ್ರಶಸ್ತಿ ಪದಕ ಪಡೆಯುವುದಕ್ಕೆ ನಿರಾಕರಿಸಿರೋ ಘಟನೆ ತಮಿಳುನಾಡಿನ ಪುದುಕೊಟ್ಟೈನಲ್ಲಿ ನಡೆದಿದೆ ಪುದುಕೊಟ್ಟೈನಲ್ಲಿ ಐವತ್ತೊಂದನೇ ರಾಜ್ಯ ಶೂಟಿಂಗ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು ಕ್ರೀಡಾಕೂಟದಲ್ಲಿ ತಮಿಳುನಾಡಿನ ಕೈಗಾರಿಕಾ ಸಚಿವ ಟಿಆರ್ಬಿ ರಾಜ ಅವರ ಪುತ್ರ ಬಾಲು ಮೊದಲ ಸ್ಥಾನವನ್ನು ಪಡೆದು ಗೆದ್ದಿದ್ರು ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದ ಅಣ್ಣಾಮಲೈ ಪದಕವನ್ನು ಕುತ್ತಿಗೆಗೆ ಹಾಕುವುದಕ್ಕೆ ಮುಂದಾದರು ಆದರೆ ಅಣ್ಣಾಮಲೈ ಅವರಿಂದ ಪದಕವನ್ನು ಕುತ್ತಿಗೆಗೆ ಹಾಕಿಸಿಕೊಳ್ಳುವುದಕ್ಕೆ ನಿರಾಕರಿಸಿರುವ ವಿದ್ಯಾರ್ಥಿ ಸೂರ್ಯ ಪದಕವನ್ನ ಕೈಯಲ್ಲೇ ಸ್ವೀಕರಿಸಿದ್ದಾನೆ ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ